ಧಾರವಾಡದಲ್ಲಿ ಶ್ರದ್ಧಾ ಫೌಂಡೇಶನ್ ವತಿಯಿಂದ ಸಾಂಸ್ಕೃತಿಕ ಸಂಭ್ರಮ ಎರಡು ಸಾವಿರ ಇಪ್ಪತ್ತೈದು ಕಾರ್ಯಕ್ರಮವು ನಗರದ ಆರ್ ಎನ್ ಶೆಟ್ಟಿ ಕ್ರೀಡಾಂಗಣದ ಸಾಹಿತ್ಯ ಭವನದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ವಿಶೇಷ ಕಾರ್ಯಕ್ರಮದಲ್ಲಿ ಜನಪದ ಗೀತೆಗಳು, ಸೋಬಾನ ಪದ, ಬಿಸುಕಲ್ಲು ಪದ, ಭರತನಾಟ್ಯ ನೃತ್ಯ ಪ್ರದರ್ಶನಗಳು, ಅಕ್ಕ ತಂಗಿ ಜೋಡಿ ಆಟ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕ್ರೀಡೆಗಳು, ರಾಜ್ಯಮಟ್ಟದ ಸಾಂಪ್ರದಾಯಿಕ ಫ್ಯಾಷನ್ ಶೋ ಹಾಗೂ ವಾಸನ್ ಕಣ್ಣಿನ ಆಸ್ಪತ್ರೆ ಸಹಯೋಗದೊಂದಿಗೆ ಉಚಿತ ಕಣ್ಣಿನ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರದ್ಧಾ ಫೌಂಡೇಶನ್ ಅಧ್ಯಕ್ಷೆ ಶ್ರೀಮತಿ ಮೀನಾಕ್ಷಿ ಯರಿಮಣಿ ಅವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಸೀಮಾ ಮಸೂತಿ, ಡಾಕ್ಟರ್ ಭವನ್ ಲಾಲ್ ಆಚಾರ್ಯ, ಭಾಸ್ಕರ್ ಬಂಡಿಗೇರಿ, ಡಾಕ್ಟರ್ ರಮೇಶ್ ಮಾದಪ್ಪನವರ್, ಎಲ್ಲಾ ಲಕ್ಕಮ್ಮನವರ್, ಎಚ್ ಎಸ್ ಕಿರಣ್, ರವಿಚಂದ್ರ ದೊಡ್ಡಿಹಾಳ, ಶ್ರೀಶೈಲ್ ಗೌಡ, ಕಮತರ್ ಸಿದ್ದಪ್ಪ ಪೂಜಾರ್, ಪ್ರಭು ಕುಂದರಗಿ ಹಾಗೂ ಶಿವಾನಂದ್ ಅಮರ್ ಶೆಟ್ಟಿ ಉಪಸ್ಥಿತರಿದ್ದರು.
ಹಸನಾದ ಮೇಲಕ್ಕೆ ತಂಬೂರೀರು ಕುಶಲದಿ ಗೋಪುವ ತಂಬೂರಿ. ಹಸನಾದ ಮೇಲಕ್ಕೆ ತಂಬೂರೀರು ಕುಶಲದಿ ಗೋಪುವ ತಂಬೂರಿ. ಶಿಶುನಾಳಧೀಶನ ಒಂದು ಪುರಾಣದಿ. ರ ರ ರ ರ ರ ರ. ಶಿಶುನಾಳಧೀಶನ ಒಂದು ಪುರಾಣದಿ ಹಸನಾಗಿ ಬಾರಿಸೋ ತಂಬೂರಿ. ತರವನ್ಯ ಸರಿಸದೆರ ತಂಬೂರಿ.
ಹಣ ಇರುತ್ತೆ ಹೋಗುತ್ತೆ, ಆದ್ರೆ ಜನರ ನೀಡೋ ಪ್ರೀತಿ ವಾತ್ಸಲ್ಯ ಯಾವತ್ತೂ ಸಿಗೋದಿಲ್ಲ. ಅದು ಭಾಳ ಕಮ್ಮಿ ಜನಕ್ಕೆ ಸಿಗುತ್ತೆ. ಹಳ್ಳಿ ಹಳ್ಳಿಗೆ ಹೋದಾಗ ಕೂಡ ನನಗೆ ಏನು ಸಿಕ್ಕಿದೆ ಅಂದ್ರೆ ಒಂದು ಮನೆ ಮಗಳ ಥರ ನೋಡ್ತಾರೆ. ನಾನು ಎಲ್ಲೇ ಹೋದರೂ ಹಳ್ಳಿ ಜನ ನನಗೆ ಫಸ್ಟ್ ಸೀಟ್ ಬಿಟ್ಟು ಕೊಡ್ತಾರೆ ಅವ್ರು, ನಂತರ ಅವ್ರು ಕೊಡ್ತಾರೆ. ಎಲ್ಲಿ ಹೋದ್ರು ಇಷ್ಟರು ಕೂಡ ಹೋಗ್ತೇವೆ. ಒಬ್ಬೇಕೋಕೆನಂದ್ರೆ ಅವ್ರು ಯಾರು ನಾನು ಕಳ್ಸೋದಿಲ್ಲ. ಅವ್ರು ಯಾರೋ ಒಬ್ರು ಜೊತೆ ಇದ್ದ ಬಿಟ್ಟಿರ್ತಾರೆ. ನೂರು ಜನ ಅದಾರ, ನೂರು ಜನರಲ್ಲಿ ಯಾರಾದ್ರೂ ಇಬ್ರು ನನ್ನ ಜೊತೆ ಇದ್ದ ಬಿಡ್ತಾರೆ. ಒಬ್ಬೇಕಿನ ಕಾಲು ನೋವಾಗೈತಂತ ಎಲ್ಲಿ ಕಳ್ಸೋದಿಲ್ಲ, ಡೈರೆಕ್ಟ್ ಬೇಡ ಅಂತ ಹೇಳ್ತಾರೆ ನನಗೆ. ಅಂಥ ಜನ ನನಗೆ ಇವತ್ತು ಬೆಂಬಲವಾಗಿ ನಿಂತಾರ. ಇವತ್ತು ಈ ಕಾರ್ಯಕ್ರಮ ನಡಿಬೇಕಾದ್ರೆ ನಾವು ರೊಕ್ಕ ಕೊಡ್ತೀವಿ ಮಾಡ್ರಿ ಅಂದ್ರೆ ಬೇಡಕ್ಕ ಅಂತ ಹೇಳಿದೆ ನಾನು. ಒಂದು ಕಾರ್ಯಕ್ರಮ ಮಾಡ್ತೇವೆ ಅಂದ್ರೆ ನಾವು ಕೂಡಿಸ್ಕೊಡ್ತೇವೆ ಅಂತಾರ. ಆದ್ರೆ ಅದೇ ಒಂದ್ ರೂಪಾಯಿನ ಅವ್ರು ಮುಂಜಾನಿಂದ ಸಂಜೆ ಮಟ್ಟ ದುಡ್ದಿರ್ತಾರ. ಅದನ್ನ ನಾ ಹೆಂಗ್ ಇಸ್ಕೊಂಡ್ ಮಾಡೋಕ್ಕಾಗತ್ತ? ನನ್ನ ಧರ್ಮ ಅಲ್ಲದು. ಅವ್ರು ಕೊಡ್ತೇನೆ ಅಂತಾರ, ಒಂದು ಫೋನ್ ಹಚ್ಚಿದ್ರೆ ಆಗ ಕೂಡಿಸ್ಕೊಡ್ತಾರ. ಆದ್ರೆ ಅವ್ರ ಪ್ರೀತಿ ಇದೆ ಅಲ್ಲ, ಅದನ್ನ ನಾ ಗಳಿಸಿದ್ದೇನೆ ಅಂತ ಹೇಳ್ಕೊಳಕ್ಕೆ ನಾ ಹೆಮ್ಮೆ ಪಡ್ತೇನೆ. ಅವ್ರ ಮನಸ್ಸು ಮನಸ್ಸಲ್ಲಿನೂ ಕೂಡ ನಾ ಅದೇನೆ ಅನ್ನೋದು ಒಂದು ಖುಷಿ ನನಗೆ ಐತಿ. ಅದನ್ನ ನನ್ನ ಜೀವನದಾಗ ಎಂದು ಮನೆ ನೋಡಿದೆ ನಾ ಹಳ್ಳಿ ಜನರಿಂದ. ರಮೇಶ್ ಅಣ್ಣ ಕೂಡ ನನ್ ಎಂಥ ಪರಿಸ್ಥಿತಿ ಬಂದ್ರು ಬರ್ತಾರ, ಒಂದು ಫೋನ್ ಹಚ್ಚಿದ್ರೆ ಸಾಕು, ಆಯ್ತು ಕೆಲಸ ಅಂತಾರ. ರಮ್ಯಾ ವೆಂಕಟೇಶ್ ಅಣ್ಣ ಕೂಡ ಅದ್ರತ್ತು, ರವಿ ಅಣ್ಣ ಪ್ರತಿ, ಯಾಕಂದ್ರೆ ಒಮ್ಮೊಮ್ಮೆ ಹೇಳು, ಆದ್ರೆ ಗಡಬಡಿ ಒಳಗೆ ಒಮ್ಮೊಮ್ಮೆ ಕರೆಯೋದು ಮಾಡೋದು ಸ್ವಲ್ಪ ಟೆನ್ಷನ್ದಾಗ ಏನಾದ್ರೂ ಆಗಿದ್ರು ಕೂಡ ದಯವಿಟ್ಟು ಎಲ್ಲರೂ ಹೊಂದ್ಕೊಂಡವ್ರಿ. ಇದು ನನ್ನ ಶ್ರದ್ಧಾ ಫೌಂಡೇಶನ್ ಕುಟುಂಬ ಅಂತೇಳಿ ಅದರಲ್ಲಿ ನೂರ ನೂರ ಐವತ್ತು ಜನ ಅದಾರ. ಪದಾರ್ಥಿಗಳಂತೂ ಕೂಡ ನಾವು ಆಲ್ರೆಡಿ ಮಾಡೇವಿ. ಎಲ್ಲೇ ಹೋದ್ರು ಕೂಡ ಅದನ್ನು ಮೇಂಟೈನ್ ಮಾಡ್ತಾರ. ಆದ್ರೆ ಇವತ್ತು ಸ್ವಲ್ಪ ಸಮಯ ಲೇಟ್ ಆಯ್ತು. ಯಾಕಂದ್ರೆ ಲಿಂಗರಾಜ್ ಅಂಗಡಿಯವರು ನಿಂತು ನಿಂತು ಅವ್ರು ಹನ್ನೆರಡು ಗಂಟೆಯಿಂದ ಪಾಪ, ದಯವಿಟ್ಟು ಅವ್ರಿಗೂ ನಾವು ಕ್ಷಮೆ ಕೇಳ್ತೇವಿ. ಅದೇ ರೀತಿ ನಾರಾಯಣ್ಕರ್ ಅಣ್ಣ ಇವರು ಕನ್ನಡ ಪರಿಷತ್ತವ್ರು ಅವ್ರು ಮೊನ್ನೆ ನಿಂತು ಕಸ ಹೊಡೆದೆಲ್ಲ ಹಾಕಿ ಮತ್ತೆ ಫೋಟೋ ಹಾಕಿದ್ರು ಅವ್ರು. ಪ್ರತಿಯೊಬ್ಬರು ನಿಂತಾರ. ಆದ್ರೆ ನನ್ಗೆ ಗಳಿಸಿದ್ದೇನು ಅಂತಂದ್ರೆ ನಾ ಗಳಿಸಿದ್ದಿದ. ಎಲ್ಲರೂ ಕೇಳ್ತಾರೆ ಪೋಸ್ಟಿಂಗ್ ತೊಗೊಂಡು ಆರಾಮಿರ್ಬಾರ್ದ, ನಾನು ಯಾಕೆ ಅಡ್ಡಾಡ್ತಿ ಅಂತ. ಆ ಪೋಸ್ಟಿಂಗ್ ಎಲ್ಲರಿಗೂ ಸಿಗುತ್ತೆ, ಆದ್ರೆ ಮನಸ್ಸು ಗೆಲ್ಲೋದು ಯಾರಿಗೂ ಸಿಗೋದಿಲ್ಲ. ಅದು ಮನಸ್ಸು ಗೆಲ್ಲಬೇಕಾದ್ರೆ ಭಾಳ ದಿನ ಬೇಕು, ಕಳ್ಕೊಬೇಕಾದ್ರೆ ಒಂದು ನಿಮಿಷ ಬೇಕು. ಗಳಸಕ್ ಸಾವಿರ ದಿನ, ಕಳ್ಕೊಳಕ್ ಒಂದ ಕ್ಷಣ. ಆ ಒಂದು ಕ್ಷಣ ಇಷ್ಟಪಡ್ತಿರೋ, ಸಾವಿರ ದಿನ ಇಷ್ಟಪಡ್ತಿರೋ? ಆದ್ರೆ ನನ್ನ ಕೂಟಾಗ ಇಷ್ಟೊಂದು ಜನ ನಿಲ್ತಿರಲ್ಲ. ಮೊನ್ನೆ ನನಗೆ ಟೆನ್ಷನಿಗೆ ನಾ ಏನು ಮಾತಾಡತ್ತೆ ನನಗೆ ಗೊತ್ತಾಗೋಲ್ದು, ವೆಂಕಟೇಶಣ್ಣ ನಾ ಏನು ಮಾತಾಡತ್ತೆ ನನಗೆ ಗೊತ್ತಾಗೋಲ್ದು ಅಂದ. ಅಷ್ಟರ ಮಟ್ಟಿಗೆ ತಲೆ ತ್ರಾಸಾಗತ್ತಿತ್ತು. ಒಬ್ರು ಹೆಣ್ಮಗಳಿಂದ ಸ್ವಲ್ಪ ಅದು ಟೆನ್ಷನ್ ಆ ಪರಿಯಾಗಿತ್ತು ಕಾರ್ಯಕ್ರಮದ ಸಲುವಾಗಿ. ಅಷ್ಟೊಂದು ಮೆಂಟಲಿ ನಾ ಐವತ್ತಾರು ಕಾರ್ಯಕ್ರಮ ಮಾಡಿದ್ರು ಯಾರು ಕೆಡ್ಸ್ಕೊಂಡಿಲ್ಲ. ಅಂತಕಿಗೆ ಬಿ ಪಿ ಹೈ ಆಗೈತಿ. ನಿನ್ನೆ ಹಾಸ್ಪಿಟ್ಲಿಗೆ ಹೋಗಿ ಬಂದೆ ನಾ ಹನ್ನೊಂದು ಗಂಟೆ ಮಟ್ಟ. ಅಷ್ಟರ ಮಟ್ಟಿಗೆ ಟೆನ್ಷನ್ ಕೊಟ್ಟರು ಕೂಡ ನನ್ನ ಸಮಾಧಾನ ಮಾಡಿ ಇಷ್ಟೊಂದು ನಿಂತಾರ. ಆದ್ರೆ ಪ್ರಭು ಅಣ್ಣರು, ಶಿವಾನಂದರು ಇಷ್ಟೊಂದು ನಿಜವಾಗ್ಲೂ ಕಣ್ಣೀರು ಬರ್ತತೆ. ಯಾಕಂದ್ರೆ ಎಷ್ಟು ಸಹಾಯ ಮಾಡಕತ್ತಾರಂದ್ರೆ, ಅವರು ಹೆಂಗೆ ಬೆನ್ನೆಲುಬಾಗಿ ನಿಂತಾರಂದ್ರೆ ನನಗೆ ಅದನ್ನ ವರ್ಣನೆ ಇಲ್ಲ ಹೇಳಕ್ ಅಷ್ಟೊಂದು.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅತಿಥಿಗಳು, ಶ್ರದ್ಧಾ ಫೌಂಡೇಶನ್ ಸಮಾಜಮುಖಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರುವುದು ಪ್ರಶಂಸನೀಯ. ಗ್ರಾಮೀಣ ಮಹಿಳೆಯರಲ್ಲಿ ಕರಕುಶಲತೆಯನ್ನು ಬೆಳೆಸಲು ಈ ಸಂಸ್ಥೆ ನಿರಂತರ ಶ್ರಮಿಸುತ್ತಿರುವುದು ಉಲ್ಲೇಖನೀಯ ಎಂದರು. ಈ ಸಂದರ್ಭದಲ್ಲಿ ಎಲ್ ಲಕ್ಕಮ್ಮನವರ್ ಹಾಗೂ ಡಾಕ್ಟರ್ ರಮೇಶ್ ಮಾದಪ್ಪನವರ್ ಅವರು ಮಾತನಾಡಿ, ಮೀನಾಕ್ಷಿ ಅವರ ಶ್ರಮದಿಂದ ಫೌಂಡೇಶನ್ ಸ್ಥಾಪನೆಯಾಗಿದೆ. ಗ್ರಾಮೀಣ ಭಾಗದ ಮಹಿಳೆಯರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಅವರು ಸಮಾಜಮುಖಿ ಸೇವೆಗೆ ಜೀವ ಹೂಡಿದ್ದಾರೆ ಎಂದು ಅಭಿಪ್ರಾಯಪಟ್ಟರು.
ನಮ್ಮ ನನ್ನ ನೆಚ್ಚಿನ ಸಹೋದರಿಯಾದಂಥ ಶ್ರೀಮತಿ ಮೀನಾಕ್ಷಿ ಎರಿಮಣಿಯವರೇ ಮತ್ತು ಅವರ ಎಲ್ಲ ಪದಾಧಿಕಾರಿಗಳೇ, ಸರ್ವ ಸದಸ್ಯರೇ, ಮೊಟ್ಟ ಮೊದಲು ನಾನು ಏನು ಹೇಳಲಿಕ್ಕೆ ಬ ಬಯಸ್ತಾ ಇದ್ದೇನೆ, ಸಾರಿ ಕೇಳಕ್ಕೆ ಬಯಸ್ತಾ ಇದ್ದೇನೆ. ಯಾಕೆಂದರೆ ಮುಂಜಾನೆಯಿಂದ ಇದು ಮೂರನೇ ಕಾರ್ಯಕ್ರಮ ನೇಕಾರ ನಗರದಲ್ಲಿ ಮತ್ತು ಎಸ್ ಡಿ ಎಂ ಕಾಲೇಜಿನಲ್ಲಿ ಇದು. ದಯವಿಟ್ಟು ನನ್ನಿಂದ ಲೇಟ್ ಆಗಿದ್ರೆ ಅದು ಕ್ಷಮೆ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಇವತ್ತಿನ ದಿನ ಈ ಒಂದು ಸಾಂಸ್ಕೃತಿಕ ಸಂಭ್ರಮ ನನಗನ್ನಿಸ್ತದೆ ನನ್ನ ಆತ್ಮೀಯ ಸಹೋದರಿ ಆದಂಥ ಶ್ರೀ ಶ್ರೀಮತಿ ಮೀನಾಕ್ಷಿ ಎರಿಮನೆಯವರ ಹುಟ್ಟುಹಬ್ಬದ ಸಂಭ್ರಮ ಅನ್ಬೋದು. ನಿನ್ನೆ ಅವರ ಹುಟ್ಟುಹಬ್ಬ, ಒಮ್ಮೆ ಜೋರಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಾವು ಹೇಳೋಣ. ಆ ದೇವರು ಅವರಿಗೆ ಆಯುಷ್ಯ, ಆರೋಗ್ಯ, ಸುಖ, ಸಂತೋಷ, ನೆಮ್ಮದಿ ಕೊಡ್ಲಿ ಅಂತ ಹೇಳ್ತಾ, ಯಾಕಂದ್ರೆ ಸಮಾಜಮುಖಿಯಾಗಿ ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ನಮ್ಮದು ಇವತ್ತು ನಮ್ಮ ವೇದಿಕೆ ಮೇಲಿರುವಂತ ಎಲ್ಲರದು ಒಂದು ಒಳ್ಳೆಯ ಅಭಿಪ್ರಾಯ, ಅವ್ರು ಚೆನ್ನಾಗಾಗ್ಲಿ ಅಂತ. ಯಾಕಂದ್ರೆ ಚೆನ್ನಾಗಿ ಮಾಡೋರ್ಗೆ ಆ ದೇವ್ರು ಚೆನ್ನಾಗಿ ಮಾಡ್ತಾ ಇದಾರೆ ಅಂತ ಹೇಳಿ ಅದೊಂದು ಖುಷಿ ಅನಿಸ್ತದೆ. ಮತ್ತೆ ಒಂದೇ ಮಾತಿನಲ್ಲಿ ಹೇಳ್ಬೋದಂದ್ರೆ, ಈಗಾಗಲೇ ಬಹಳಷ್ಟು ಫೌಂಡೇಶನ್ ಆಗಿದಾವೆ, ಆದ್ರೆ ಮೊಟ್ಟ ಮೊದಲು ನಮ್ಮ ಹುಬ್ಬಳ್ಳಿಯಲ್ಲಿ ಫೌಂಡೇಶನ್ನ ಫೌಂಡರ್ ಅವರು ನಮ್ಮ ನೆಚ್ಚಿನ ಶ್ರೀಮತಿ ಮೀನಾಕ್ಷಿ ಎರಿಮಣಿ ಅವರು. ಯಾಕಂದ್ರೆ ಮೊಟ್ಟ ಮೊದಲನ ಕಾರ್ಯಕ್ರಮ ಅವರ ಫೌಂಡೇಶನ್ ವತಿಯಿಂದ ನಡೆದ ಕಾರ್ಯಕ್ರಮಕ್ಕೆ ನಾವು ಹೋಗಿದ್ದು. ನನಗನ್ನಿಸ್ತದೆ ಅದೇ ನನ್ನ ಪಾಯ ಸಮಾಜಮುಖಿಯಾಗಿ ಜನಕ್ಕೆ ಹೆಲ್ಪ್ ಮಾಡ್ಲಿಕ್ಕೆ ಆ ಒಂದು ಫೌಂಡೇಶನ್ ಬೇಸ್ ಆಯ್ತು. ಇಲ್ಲಿವರೆಗೆ ಆ, ಅದನ್ನ ಹಾಗೆ ಡೆವಲಪ್ ಆಗ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೇವೆ. ವಿಶೇಷವಾಗಿ ಇವತ್ತಿನ ದಿನ ಹಲವಾರು ಕಾರ್ಯಕ್ರಮದ ಮೂಲಕ ಶ್ರದ್ಧಾ ಫೌಂಡೇಶನ್ ಅವರು ಜನಪರ ಕಾಳಜಿ, ಯಾಕಂದ್ರೆ ಇಲ್ಲೆಲ್ಲ ನಮ್ಮ ಮಂದಿ ಬಂದೈತಿ. ಯಾಕೆ ನಮ್ಮ ಮಂದಿ ಅಂತಂದ್ರೆ ನನ್ನ ಒಂದು ಬರ್ತ್ಡೇಕ್ಕೂ ಯಶಸ್ವಿ ಯಾಕೆ ಇವರೆಲ್ಲ ಕುಂತವ್ರ ಕಾರಣ ಅಂತ ಹೇಳ್ಬೋದು. ಎಲ್ಲ ಹಳ್ಳಿಗಳಿಂದ ಮ ವಿಶೇಷವಾಗಿ ನಮ್ಮ ಸಹೋದರಿ ಮೀನಾಕ್ಷಿ ಮೇಡಮ್ ಅವರು ಒಂದೇ ಫೋನ್ನಾಗ ಬರ್ರಿ ಅಂದ್ರೆ ಸಾಕು, ಅವರು ಯಾವುದೇ ಕೆಲಸ ಇರಲಿ ಅದನ್ನ ಬದಿಗೊತ್ತಿ ತಾವು ಆಗಮಿಸಿದ್ರ ಒಮ್ಮೆ ತಮಗೂ ಸಹ ಜೋರಾಗಿ ಚಪ್ಪಾಳೆ ತಟ್ಟುಕೊಳ್ಳುವ ಮೂಲಕ ತಾವು ಅಭಿನಂದಿಸೋಣ ಅಂತ ಹೇಳ್ತಾ ಇದ್ದೇವೆ. ಯಾಕಂದ್ರೆ ಯಾರು ಸಮಾಜದಲ್ಲಿ ಮುಂಚೂಣಿಯಲ್ಲಿ ಇರ್ತಾರೋ ಅವರು ಸಮಾಜಕ್ಕಾಗಿ ಏನನ್ನಾದ್ರೂ ಮಾಡ್ಬೇಕನ್ನೋ ಒಂದೇ ಒಂದು ಉದ್ದೇಶದಿಂದ ನಾವೆಲ್ಲರೂ ಜೊತೆಯಾಗಿರೋಣ. ಮತ್ತೆ ಈ ಪುಟಾಣಿ ಮಕ್ಕಳು ಇಷ್ಟೊಂದು ಅಚ್ಚುಕಟ್ಟಾಗಿ ಡ್ಯಾನ್ಸ್ ಮಾಡಿದ್ರು. ಅದೇ ಬಾರ್ಕೋಲ್ ಹಿಡ್ಕೊಂಡಾಗ ನಾ ಹಿಂದಿದ್ದೆ, ಯಾರ ತಪ್ಪು ಮಾಡಿದ್ರೆ ನಿಮ್ ಬಾರ್ಕೋಲ್ ಬಿಡಂಗಿಲ್ಲ ಅನ್ನೋಂಗಿತ್ತು. ಅದಕ್ಕೆ ಸ್ಲೋರಿಪ್ಪ ನಾವನ್ಕಿ ತಪ್ಪು ಮಾಡಂಗಿಲ್ಲ ಅಂತೇಳಿ ಹೇಳೋ ಮೂಲಕ ಅವರು ಅತಿ ಒಂದು ಅಚ್ಚುಕಟ್ಟಾಗಿ ಡ್ಯಾನ್ಸ್ ಮಾಡಿದ್ರು. ಅದೇ ರೀತಿ ಭರತನಾಟ್ಯ ಮಾಡಿದಂಥ ಆ ಪುಟಾಣಿಯು ಸಹ ಒಮ್ಮೆ ತಾವು ಜೋರಾಗಿ ಚಪ್ಪಾಳೆ ತಟ್ಟಬೇಕಂತ ಹೇಳ್ತಾ ಇದ್ದೇವೆ. ಈ ವೇದಿಕೆ ಮೂಲಕ ಅವ್ರಿಗೆ ಏನೋ ಸಹಾಯ ಸಹಕಾರ ಬೇಕಾದ್ರೆ ನನ್ನ ಕೈಲಾದ ಮಟ್ಟಿಗೆ, ಯಾಕಂದ್ರೆ ಅಷ್ಟೇ ಇಷ್ಟ ಅನ್ನೋದಲ್ಲ, ನನ್ನ ಕೈಲಾದ ಮಟ್ಟಿಗೆ ನಾನು ಸೇವೆ ಮಾಡ್ತೇನೆ. ನಮ್ಮ ಸಹೋದರಿಗೆ ನೀವು ಅವ್ರಿಗೆ ಹೇಳಿದ್ರೆ ಸಾಕು, ನನ್ನ ಮುಖೇನ ನಮ್ಮ ಸಂಸ್ಥಾ ಮುಖೇನ ಆ ಪಾಪುಗೆ ನಾವು ಸರ್ವ ಸಹಾಯ ಮಾಡ್ತೀವಂತ ಹೇಳ್ತಾ, ಅದೇ ತಗಿನ ತಂಬೂರಿ ನಮ್ಮ ಮೋಸ್ಟ್ಲಿ ನಮ್ಮ ಭುವನೇಶ್ ಅವರು ಸಹ ಅಚ್ಚುಕಟ್ಟಾಗಿ ಅದು ಹೇಗಿತ್ತಂದ್ರೆ ಇವರೆಲ್ಲ ಸ್ಟೆಪ್ಸ್ ನೋಡಿದ್ರೆ ನಮಗೂ ಸ್ಟೆಪ್ಸ್ ಹಾಕೋ ಒಂದು ಚಟ ಬ ನಾ ಸ್ಟೆಪ್ಸ್ ಹಾಕಿದ್ರೆ ಇವರೆಲ್ಲ ಬೈತೀರಂತೇಳಿ ನಾ ಬಿಟ್ಟೆ. ನಿಜವಾಗೂ ಎಲ್ಲರೂ ಅತಿ ಅಚ್ಚುಕಟ್ಟಾಗಿ ಮಾಡಿದ್ರೆ. ನಾ ಯಾಕಿದು ಹೇಳಕ್ ಇಷ್ಟಪಡ್ತೇನೆ ಅಂದ್ರೆ, ಇಷ್ಟೊತ್ತಾದ್ರೂ ನಿಮ್ಮ ಮುಖದಲ್ಲೇ ಕಳೆಯೋದಿಲ್ಲ, ನೀವು ನಗ್ತಾನೆ ಇರ್ಬೇಕು. ಯಾಕಂದ್ರೆ ಎಷ್ಟು ದಿನ ನಾವು ಇರ್ತೇವೆ ಗೊತ್ತಿಲ್ಲ, ಇರೋಷ್ಟು ದಿನ ಎಲ್ಲರೂ ನಗೋಣ. ಆ ನಗುವಂಗೆ ಏನ್ ಮಾಡಿದಾರಲ್ಲ, ಜೋರಾಗಿ ನಮ್ಮ ಮೀನಾಕ್ಷಿ ಮೇಡಮ್ ಅವ್ರಿಗೆ ಶ್ರದ್ಧಾ ಫೌಂಡೇಶನ್ ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಎಷ್ಟು ಚಪ್ಪಾಳೆ ತಟ್ಟಬೇಕಂದ್ರೆ ಅವರ ತಲೆ ನೋತೆ ತಲೆ ನೋತೆ ಅಂತಾರೆ. ನಾ ಈಗ ವೇದಿಕೆ ಮೂಲ ಹೇಳ್ತೇನೆ, ನೀವು ಎದಕ್ಕೂ ತಲೆ ಕೆಡಿಸೋಬೇಡ್ರಿ, ತಲೆ ನೋಯಂಗಿಲ್ಲ. ಯಾಕಂದ್ರೆ ನಾ ಮಾಡೋ ಕೆಲಸ ಚಲೋದ ಚಲೋ ಮಾಡ್ತೇನೆ ಅನ್ಕೊಂತ ಹೋಗ್ರಿ, ಏನೂ ಆಗೋದಿಲ್ಲ. ಮತ್ತೆ ಯಾರಾದ್ರೂ ಏನಾದ್ರೂ ಅಂತಾರಂದ್ರೆ ಅವಾಗ ತಿಳ್ಕೊಬೇಕು ನಾವು ಬೆಳ್ಯಾಕ ಕುಂತೇವಿ ಅಂತೇಳಿ. ಯಾಕಂದ್ರೆ ಹಣ್ಣಿದ್ದಿದ್ ಗಿಡನ ಕಲ್ಲು ಒಗಿತಾರ ಹೊರತು ಹಣ್ಣಿಲ್ದದ್ ಗಿಡ ಯಾರು ಒಗ್ದಿದ್ ನೋಡ್ರಿ ಏನ್ರಿ? ಇಲ್ಲ. ಹಂಗೆ ನಾವೀಗ ನಿಮ್ಗೆ ಏನ್ರ ಅಂತಾರಂದ್ರೆ ನೀವು ಖುಷಿ ಪಡ್ಬೇಕು, ನಾ ಎಲ್ಲೋ ಒಂದ್ ರೀತಿ ಚಲೋ ಆಗ್ಲಿಕತ್ತೀನಿ ಅಂತೇಳಿ. ಎದಕ್ಕೂ ತಲೆ ಕೆಡಿಸೋಬೇಡ್ರಿ, ನಾವಿದೇವಿ, ನಮ್ಮೆಲ್ಲ ದೈವ ಐತಿ, ಎಲ್ಲ ಗಣ್ಯಮಾನ್ರದಾರ. ಮತ್ತೆ ನಮ್ಮ ಎಲ್ಲದಕ್ಕೂ ಈಗ ಸ್ಫೂರ್ತಿ ಅಂದ್ರೆ ನಮ್ಮ ಲಕ್ಕಮ್ಮನವ್ರು ಸರ್ ಅಂತ ಹೇಳ್ಬೋದು. ಯಾವುದೇ ಕಾರ್ಯಕ್ರಮ ಇರ್ಲಿ ಅವರು ಮತ್ತೆ ಎದಕ್ಕೂ ಬೇಜಾರು ಮಾಡ್ಕೊಳಂಗಿಲ್ಲ. ಒಮ್ಮೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಮ್ಮೆ ಲಕ್ಕಮ್ಮನವ್ರ ಸರ್ಗೆ ಜೋರಾದ ಚಪ್ಪಾಳೆ ತಟ್ಟಬೇಕಂತ ಕೇಳ್ತಾ ಇದ್ದೇವೆ.
ಈ ಕಾರ್ಯಕ್ರಮಕ್ಕೆ ನಾನು ಅನಿರೀಕ್ಷಿತವಾಗಿ ಬಂದೆ. ಈ ವೇದಿಕೆ ಮೇಲೆ ಘಟಾನುಘಟ ವ್ಯಕ್ತಿ ಸಾಕಷ್ಟು ಬಡವರಿಗೆ ವಿಧಾನಸೌಧದ ಮೆಟ್ಟಿಲು ಏರ್ಬೇಕಾದ್ರೆ ಅವ್ರ ಜೊತೆಗೆ ನಾವು ಐದು ವರ್ಷಗಳ ಕಾಲ ಶ್ರೀಮತಿ ಸೀಮಾ ಅಶೋಕ್ ಮಸೂತಿ ಅವರು ಧಾರವಾಡ ಎಪ್ಪತ್ತೊಂದು ಮತಕ್ಷೇತ್ರದ ಶಾಸಕಿಯಾಗಿ ಅವರು ಮಾಡಿದಂಥ ಕೆಲಸ, ಸಾಕಷ್ಟು ಕೆಲಸಗಳು ಬಡವರಿಗೆ, ಬಡವರ ಪರವಾಗಿ ಸಾಕಷ್ಟು ಕೆಲಸಗಳನ್ನ ಮಾಡಿ ಜನಮನ್ನಣೆ ಗಳಿಸಿದಂಥ ಒಬ್ಬ ಶಾಸಕಿ ಯಾರಾದರೂ ಇದ್ರೆ ಅದು ನಮ್ಮ ಸಹೋದರಿ ಶ್ರೀಮತಿ ಸೀಮಾ ಅಶೋಕ್ ಮಸೂತಿ ಅವರು. ಅವ್ರ ಜೊತೆಗೆ ಅಣ್ಣ ಅಶೋಕಣ್ಣ ಅವರ ಪತಿಯವರು, ಅವರು ನಾವು ಜೊತೆಗೆ ವಿಧಾನಸೌಧಕ್ಕೆ ಹೋದ್ರೆ ಅವ್ರನ್ನ ಅವ್ರನ್ನ ಅವರು ಅವರು ನಡಿ ನಡಿಬೇಕು, ನಾವು ಓಡಬೇಕು, ಅವರು ನಡಿಬೇಕು, ನಾವು ಓಡ್ಬೇಕ್ರಿ ಹಿಂದಿಂದ. ಕಡೀಕ ಬೇಸರ ಆದಾಗ ಶ್ರೀ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಇದ್ದಾಗ ಒಂದಿಷ್ಟು ನಮ್ಮ ಧಾರವಾಡ ತಾಲೂಕು ಟೀಚರ್ ಸೊಸೈಟಿಗೆ ಅನುದಾನ ತರಕ್ಕೆ ಹೋಗಿದ್ವಿ. ಆನ್ the spot madam ಅವರು ಬಡವರ ಪಾಲಿನ ಶಾಸಕಿ ಯಾರಾದರೂ ಇದ್ರೆ ಅದು ಶ್ರೀಮತಿ ಸೀಮಾ ಮಸೂತಿ ಅವರು ಅಂತೇಳಿ ಅವರ ಅವ್ರ ಬಗ್ಗೆ ಮಾತಾಡೋದು ಭಾಳ ಇದೆ, ಆದ್ರೆ ಇದು ವೇದಿಕೆ ಅಲ್ಲ ಅಂತ ಹೇಳ್ತಾ, ಮತ್ತೊಬ್ಬರು ಸರ್ವಧರ್ಮ ಸಮಾಜ ಸೇವಕರು, ಹುಬ್ಬಳ್ಳಿಯ ಸರ್ವಧರ್ಮ ಸಮಾಜ ಸೇವಕರು ಶ್ರೀ ಡಾಕ್ಟರ್ ರಮೇಶ್ ಮಹಾದೇವಪ್ಪನವರು. ಇವರು ಕೂಡ ಬಿಡುವಿಲ್ಲದೆ ಬಿಡುವಿಲ್ಲದೆ ಪ್ರತಿದಿನ ಏನಿಲ್ಲ ಅಂದ್ರೂ ಒಂದು ಲಕ್ಷ ರೂಪಾಯಿ ದಾನ ಮಾಡ್ತಾರೆ ಮೇಡಮ್. ಪ್ರತಿದಿನ ಒಂದು ಲಕ್ಷ ರೂಪಾಯಿ ದಾನ ಮಾಡ್ತಾರೆ. ನಾನು ನೋಡಿದ್ದು ಕರ ಕಾರ್ಯಕ್ರಮಗಳಿಗೆ ದಾನ ಮಾಡ್ತಾ ಇಂಥ ಫೌಂಡೇಶನ್ಗಳನ್ನು, ಸಂಸ್ಥೆಗಳನ್ನು ಬೆಳೆಸಿ ಬೆಳೆಸಿದ ಕೀರ್ತಿ ಯಾರಾದರೂ ಇದ್ರೆ ಅದು ಡಾಕ್ಟರ್ ರಮೇಶ್ ಮಹಾದೇವಪ್ಪನವರು ಅಂತ ಹೇಳ್ತಾ, ಹಾಗೆ ಜಿಲ್ಲಾಧ್ಯಕ್ಷರು ಮಿತ್ರ ಅಂತಾರೆ, ಮೊನ್ನೆ ನೋವಿನಿಂದ ಹೇಳಿದ್ರು, ನಾನು ಅವರು ಹೋರಾಟ ಮಾಡಬೇಕಾದ್ರೆ ನನ್ನ ಜೊತೆಗೆ ಹತ್ತು ಜನ ರೈತರು ಬಂದ್ರೆ ನಾನು ಬೇಕಾದ ಮಾಡ್ತೇನೆ, ರೈತರ ಪರವಾಗಿ ನಾನು ಸಾಕಷ್ಟು ಕೆಲಸ ಮಾಡ್ತೇನೆ ಅಂತ ನೋವು ಹಂಚ್ಕೊಂಡ್ರು ಅವರು.
ಬೆಳೆಯೋಳ ಭೂತಾಯಿ ಎದ್ದೊಂದಗಳಿಗೆ ನೆನೆದೇನ ನಾ ಎದ್ದೊಂದಗಳಿಗೆ ನೆನೆದೇನ. ಪ್ರಾರಂಭದಲ್ಲಿಯೇ ತಾಯಿ ಭೂತಾಯಿಯನ್ನ ಏನಂತಂತನವ, ಬೆಳಗಾಗಿ ನಾ ಎದ್ದ ಯಾರ್ಯಾರ ನೆನೆಯಲ್ಲಿ ಎಳ್ಳು ಜೀರಿಗೆ ಬೆಳೆಯೋಳ ಭೂತಾಯಿ ಎದ್ದೊಂದು ಗಳಿಗೆ ನನ್ನ. ಇದೇ ಹಾಡು. ಬೆಳಗಾಗಿ ನಾ ಎದ್ದ ಯಾರ್ಯಾರ ನೆನೆಯಲಿ, ನೀವ ನೋಡ್ಕೊಂತ ಹೋಗ್ರಿ ಈಗ. ಇದೇ ತ್ರಿಪದಿ, ಇದೇ ಒಂದ, ಇದೇ ಒಂದು ಪದ್ಯ ಅವನು. ಬೆಳಗಾಗಿ ನಾ ಎದ್ದ ಯಾರ ನೆನೆಯಲ್ಲಿ ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂತಾಯಿ ಎದ್ದೊಂದುಗಳಿಗೆ ನೆನೆದೇನ, ಹ ಎದ್ದೊಂದುಗಳಿಗೆ ನೆನೆದೇನ. ಲಾವಣಿ, ಲಾವಣಿ ದಾಟಿ ಆತು. ಇದೇ ತ್ರಿಪದಿ ಹಾಡು. ಬೆಳಗಾಗಿ ನಾ ಎದ್ದ, ಬೆಳಗಾಗಿ ನಾ ಎದ್ದ ಯಾರ್ಯಾರ ನೆನೆಯಾಲ, ಬೆಳಗಾಗಿ ನಾ ಎದ್ದ ಯಾರ್ಯಾರ ನೆನೆಯಾಲ, ಎಳ್ಳು ಜೀರಿಗೆ ಬೆಳೆಯೋಳ ಸೋಮ ಎಳ್ಳು ನೀ ಜೀರಿಗೆ ಬೆಳೆಯಾಳ ಭೂತಾಯಿ, ಎಳ್ಳು ನೀ ಜೀರಿಗೆ ಬೆಳೆಯಾಳ ಭೂತಾಯಿ, ಎತ್ತಂದು ಗಳಿಗೆ ನೆನದನೆ ಸೋಬಾನವ.
ಕಾರ್ಯಕ್ರಮದ ವೇಳೆ ಅತಿಥಿಗಳಿಗೆ ಸನ್ಮಾನ ಸಲ್ಲಿಸಲಾಯಿತು. ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ಮಕ್ಕಳಿಗೂ ಸ್ಮರಣಿಕೆ ನೀಡಿ ಗೌರವಿಸಲಾಯಿತು.
ಹಾಗೆ ಶ್ರೀ ಪ್ರಭು ಹಾಗೆ ಹಾಗೆ ಶ್ರೀ ಶಿವಾನಂದ್ ಅಮರ್ ಶೆಟ್ಟಿ ಅಧ್ಯಕ್ಷರು ಪಂಡಿತ್, ಹಾಗೆ ಶ್ರೀ ಹಾಗೆ ಕೆ ಎನ್ ಆರ್ ಸ್ವಾಮಿ ಪತ್ರಕರ್ತರು Karnataka ಸಿಂಹ ಪಾಕ್ಷಿಕ, ಕೆ ಎನ್ ಆರ್ ಸ್ವಾಮಿ ಪತ್ರಕರ್ತರು Karnataka ಸಿಂಹ ಪಾಕ್ಷಿಕ ಪತ್ರಿಕೆ ಅವರಿಗೆ ನಮ್ಮ ಶ್ರದ್ಧಾ ಫೌಂಡೇಶನ್ ವತಿಯಿಂದ ಪ್ರೀತಿಯ ಸನ್ಮಾನ. ಹಾಗೆ Yeligar sir, Sayyad Pendal sir ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ಅನೇಕ ಕಾರ್ಯಕ್ರಮಗಳು ಅವ್ರ ಜೊತೆ ಹಾಡನ್ನು ಹಾಡಿದ್ದೇನೆ. ಪ್ರೀತಿಯ ಸನ್ಮಾನ ಶ್ರದ್ಧಾ ಫೌಂಡೇಶನ್ ವತಿಯಿಂದ. ಸಂಗೀತದ ನಾದ, ನೃತ್ಯದ ಲಾಸ್ಯ, ಸಾಹಿತ್ಯ
ನಾದ ಗೊತ್ತಿರಬೇಕು ಅಂತ ಹೇಳ್ತೀವಿ. ಆ ತರನಾಗಿ ನಾವು ಮಾತಾಡ್ತಿರ್ತೀವಿ. ಬಟ್ ನಾವು ಮಾತಾಡೋಕೆ ಎಲ್ಲರೂ ಎದ್ದು ಓಡಿ ಹೋಗ್ಬಿಡ್ತಾರ. ಚಪ್ಪಾಳೆ ಬರ್ಲಿ, ಜೋರಾದ ಚಪ್ಪಾಳೆ ಮೈಕ್. ದಾನೇಶ್ವರಿ ತಂಡದವರು ನೆಕ್ಸ್ಟ್ ವೇದಿಕೆ ಮೇಲೆ ಆಗಮಿಸಬೇಕಂತ ಕೇಳಿಕೊಳ್ಳುತ್ತೇನೆ. ಹಾ, ದಾನೇಶ್ವರ ಮುಖಾಂತರ.
ಪ್ರೀತಿಯ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಮಹೇಂದ್ರ ಸರ್ ಅವರು ವೇದಿಕೆ ಮೇಲೆ ಬರಬೇಕು. ಜೋರಾದ ಚಪ್ಪಾಳೆ ಬರಲಿ. ಪ್ರಮಾಣ ಪತ್ರ.
ಮಾರುತಿ ಸರ್ ಅವರು ವೇದಿಕೆ ಮೇಲೆ ಬರಬೇಕು. ಉಚಿತ P F T pulmonary function test.
ನಿಮಿಷ ಮಾತಾಡಬೇಡ್ರಿ. ಬೋಲೋ ಭಾರತ್ ಮಾತಾ ಕಿ, ಮಾತೃಶಕ್ತಿ ಕಿ. ಈಗ ಹುಟ್ಟಹಬ್ಬದ ಶುಭಾಶಯ ಹೆಂಗ್ ಹೇಳ್ಬೇಕು? ನನ್ನ ಜೊತೆ ಎಲ್ಲರೂ ಹೇಳ್ಬೇಕು. ಸುದಿನಂ ಸುದಿನಂ ಜನ್ಮದಿನಂ, ಸುದಿನಂ ಸುದಿನಂ ಜನ್ಮದಿನಂ, ಭವತು ಮಂಗಲಂ ಜನ್ಮದಿನಂ, ಭವತು ಮಂಗಲಂ ಜನ್ಮದಿನಂ, ವಿಜಯೀ ಭವ ಸರ್ವತ್ರ ಸರ್ವದಾ, ವಿಜಯೀ ಭವ ಸರ್ವತ್ರ ಸರ್ವದಾ, ಭವತು ಮಂಗಲಂ ಜನ್ಮದಿನಂ, ಭವತು ಮಂಗಲಂ ಜನ್ಮದಿನಂ. ಮೀನಾಕ್ಷಿ ಅಕ್ಕ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಈ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸೋಣ. ಆ ದೇವರು ಅವರಿಗೆ ಆಯುಷ್ಯ, ಆರೋಗ್ಯ, ಸುಖ, ಸಂತೋಷ, ನೆಮ್ಮದಿ ಕೊಡಲಿ.
ಕಾರ್ಯಕ್ರಮದಲ್ಲಿ ನೀಲಾಂಬಿಕಾ ಶೆಟ್ಟರ್, ಲಕ್ಷ್ಮೀ ಚಿಕ್ಕತೋಟದ, ಗಿರಿಜಾ ಹಿರೇಮಠ, ಪ್ರೇಮಾ ಪೂಜಾರ್, ಸಾರಾ ಗೋಕವಿ, ರೂಪಶ್ರೀ ಸುಭಾಷ ಶೀಲವಂತ ಹಾಗೂ ಗ್ರಾಮದ ಅನೇಕ ಮಹಿಳೆಯರು ಉಪಸ್ಥಿತರಿದ್ದರು.